ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ಮಹಾಲಕ್ಷ್ಮಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಜಂಬೂ ಸರ್ಕಸ್ನ ಚಿತ್ರತಂಡದ ನಾಯಕ ನಟಿ anjali aneesh ಹಾಗೆ ನಮ್ಮ ನಯನ ಮ್ಯಾಮ್ ಅವರು. ಮ್ಯಾಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಇಬ್ರಿಗೂ.
Personal. Thank you, thank you.
Thank you so much.
ಹೇಗಿದ್ದೀರಾ ಇಬ್ರು?
Super.
ಜಂಬೂ ಸರ್ಕಸ್ ಟ್ರೈಲರ್ನ ಬೇಸಾಗಿ ಇಟ್ಕೊಂಡು ಒಂದಷ್ಟು ಕ್ವಶನ್ಸ್ನ ಕೇಳ್ತಾ ಹೋಗ್ತೀನಿ. ಈ ಕ್ವಶನ್ನ ನಾನು ನಯನ ಅವರಿಗೆ ಕೇಳ್ತೀನಿ ಡೈರೆಕ್ಟು.
ಹಾಂ,
ನೀವು ಯಾಕೆ ಇಷ್ಟೊಂದು ಗಾಸಿಪ್ ಮಾಡ್ತೀರಾ ಈ ಮೂವಿಲಿ?
ಈ ಮೂವಿಲಿ
ಮೂವಿಲಿ ಸತ್ಯ, because ನಾನು ನನ್ನ ಒರಿಜಿನಲ್ ಲೈಫಲ್ಲಿ ನಾನು ಗಾಸಿಪ್ ಗಿಸಿಪ್ ಎಲ್ಲ ಮಾಡಲ್ಲ.
<laughs>
ನೀನು ಅದಕ್ಕೇನೆ ಓಪನ್ ಓಪನ್ ಆಗಿ ಮಾತಾಡ್ಬಿಡ್ತೀನಿ.
ನಾನು ಮೆನ್ಷನ್ ಮಾಡಿದೆ ನನ್ನ ಮೂವಿಲಿ ಅಂತ.
ಬಟ್ ಮೂವಿಲಿ ನಾನು ಗಾಸಿಪ್ಗಿಂತ ಜಾಸ್ತಿ ಚಾಡಿ ಹೇಳೋದು ಇದರಲ್ಲಿ.
ಹೌದು, ಯಾಕೆ ಚಾಡಿ ಹೇಳ್ತೀರಾ ಮ್ಯಾಮ್?
Because ದುಡಿಮೆ, ಹೊಟ್ಟೆಪಾಡು, ಅದಕ್ಕೋಸ್ಕರ ಚಾಡಿ ಹೇಳಿ ದುಡ್ಡು ಬರುತ್ತೆ ನನಗೆ.
ದುಡ್ಡು ಬರತ್ತೆ ಎಲ್ಲ.
ನಾನು ಎಷ್ಟು ಮಿಕ್ಸ್ ಮಸಾಲ ಮಾಡಿ ಒಳ್ಳೆ ಸ್ಪೈಸಿ ಬೇಲ್ಪುರಿ ಮಾಡಿಬಿಟ್ಟು ಇವ್ರ ಮನೆಗೆ ಕೊಡ್ತೀನೋ, ಅವ್ರ ಮನೆ ಡಿಶ್ನ ಇವ್ರ ಮನೆಗೆ ಕೊಡ್ತೀನೋ, ಅವಾಗ ಇವ್ರು ನಂಗೆ ಚೆನ್ನಾಗಿ ಗೂಗಲ್ ಪೇ ಮಾಡ್ತಾರೆ.
ಓಕೆ.
ಸಿನಿಮಾದಲ್ಲಿ ನನ್ನ ಹೆಸರೇ ಗೂಗಲ್ ಪೇ.
ಅಂತ
ನಾನು ತಪ್ಪು ಮಾಡ್ತಾ ಇಲ್ಲ, ಅದು ನನ್ನ ಹೊಟ್ಟೆಪಾಡು, ನನ್ನ ಕರ್ತವ್ಯ ಮಾಡ್ತಾ ಇಲ್ಲ. It's my job ಅಷ್ಟೇ.
ಕರೆಕ್ಟ್.
I am earning.
ಕಷ್ಟಪಟ್ಟು ಅವ್ರ ಪಾಪ ಮಕ್ಕಳು ಇದ್ದಾರೆ ಮನೇಲಿ, ಎಲ್ಲ ನೋಡ್ಕೋಬೇಕಲ್ಲ.
ಈ ಸಿನಿಮಾದಲ್ಲಿ ನನಗೆ ಮಕ್ಕಳು ಮರಿ ಅಂತ ಏನೂ ಇದಿರಲಿಲ್ಲ.
ಸಿಂಗಲ ಇವಾಗಿದೆ ಬಿಡಿ.
ನೀವಿಬ್ರು ಕಾಲೇಜ್ ಲೈಫಲ್ಲಿ ಮಾಡಿರೋಂಥ ಕಿತಾಪತಿಗಳು ಅಥವಾ ಗಾಸಿಪ್ಗಳು ಏನೇನು ಬಿಡಿ ನೀವು?
ನಾನು ಹೋಮ್ ಸ್ಕೂಲಿಂಗ್ ಮಾಡಿದೆ.
ಓಕೆ.
ಕಾಲೇಜ್ಗೆ ಹೋಗುವಾಗ ಡಿಗ್ರಿ ಲಾ ಮಾಡುವಾಗ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಸೊ ಕಾಲೇಜ್ ಲೈಫ್ ಅಂತ ನನಗೆ ಏನು ಎಕ್ಸ್ಪೀರಿಯನ್ಸ್, ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ, ಒಂದು ಚೂರು ಚೂರು ಇದೆ. ಬಟ್ ಅದಕ್ಕಿಂತ ಜಾಸ್ತಿ ನಾನು ಸಿನಿಮಾಲ್ಲಿ ಕಾಲೇಜ್ ಎಕ್ಸ್ಪೀರಿಯನ್ಸ್ ಜಾಸ್ತಿ, ಆ ಮೆಮರೀಸ್ ಜಾಸ್ತಿ ಇದೆ.
ಸರಿ, ಪರವಾಗಿಲ್ಲ, ಅದೇ ಹೇಳಿ ನೀವು.
ವೆಲ್, ಪದವಿ ಪೂರ್ವ ಅಲ್ಲಿ ನಾನು ಆ್ಯಕ್ಚುಲಿ 12th ಮಾಡುವಾಗ ಪದವಿ ಪೂರ್ವ ಮಾಡಿದ್ದು.
ಓಕೆ.
ಸೊ ಆಗ ಎಲ್ಲರ ಜೊತೆ ಎಕ್ಸ್ಪೀರಿಯನ್ಸ್ ಆಗಿದ್ದು, ಅದು ಒಂದು ಚೆನ್ನಾಗಿತ್ತು. ಮತ್ತು ಡಿಗ್ರಿ ಮಾಡುವಾಗ ಅದೇ ಕೆಲಸ ಮಾಡ್ತಾಯಿದ್ದೆ, ಮುಂಬೈಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆವಾಗ ಈ ಸಿನಿಮಾ ಮಾಡಿದೆ, ಮತ್ತು ಮನದ ಕಡಲು ರೀಸೆಂಟಾಗಿ ಮಾಡಿದೆ.
ಹೌದು,
ಸೊ ಅದೇ ಎಕ್ಸ್ಪೀರಿಯನ್ಸ್ ನನಗೆ ಕಾಲೇಜ್ ಲೈಫ್ ಅಂದರೆ ಅದೇ.
ಆ ಥರ ಕಿತಾಪತಿಗಳೇನು ಮಾಡಿಲ್ಲ, ಒಂಚೂರು ಇನ್ನೋಸೆಂಟ್ ಹುಡುಗಿ ಹಾಗಾದ್ರೆ.
ಬಟ್
ಒಂಚೂರೆಲ್ಲ ಶೀಸ್ ಜಾಸ್ತಿ ಇನ್ನೋಸೆಂಟ್ ಹುಡುಗಿ.
ಅಲ್ಲ, ಅಪೋಸಿಟ್ ಕ್ಯಾರೆಕ್ಟರ್ಸ್ ಕೂತಿದ್ದೀರಲ್ಲ ಇಲ್ಲಿ ಅಂತ ನನಗೆ ಶಾಕ್.
ಹಾ, ಹಂಗೇನೆ ಏನದು Opposite poles attract, ಕರೆಕ್ಟಾಗಿ
ಅದಕ್ಕೆ opposite side.
ಈ ಜನ ಹೌದು, Love ಮಾಡಿ
ಹೇಳದ್ನ? Each other.
ಹಾಂ,
ಡೇಟಿಂಗ್ ಮಾಡಿ ಆಮೇಲೆ ಬ್ರೇಕಪ್ ಮಾಡ್ಕೊಂಡು ಇನ್ನೊಬ್ರನ್ನ ಮದುವೆ ಆಗ್ತಾರಲ್ವ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಿರುತ್ತೆ?
Thinking so much, you being a law student, come on, think.
I don't have an opinion. I mean, ಎಲ್ಲರಿಗೂ ಅವ್ರ ಲೈಫಲ್ಲಿ ಅವ್ರ ಡಿಸಿಷನ್ ಮಾಡೋಕ್ಕೆ ತಾಕತ್ತಿರಬೇಕು, ಇದೆ, ಅದಕ್ಕೆ ಮಾಡ್ತಾರೆ.
ಹೌದು,
ಆಮೇಲೆ no one should live a sad life ಇಲ್ಲ ಅನ್ಹ್ಯಾಪಿ ಲೈಫ್. ಬಟ್ ಆಬ್ವಿಯಸ್ಲಿ ನಾನು ನೆನ್ನೆ ಹೇಳ್ತಾ ಇದ್ದೆ, ನಮ್ಮ ಜನ್ರೇಷನಲ್ಲಿ ಏನಾಗಿದೆ ಅಂದರೆ ಸ್ವಲ್ಪ ಬೇಗ ರಿಪ್ಲೇಸ್ ಮಾಡೋದು ಬೇಗ ಆಗ್ತಾ ಇದೆ. ಆ ರೀಸನಿಂದ ಬ್ರೇಕಪ್ ಆಗಿ ಮದುವೆ ಆಗಬಾರ್ದು. But maybe if they are not happy and they are happy with someone else, of course ಅವ್ರ ಡಿಸಿಷನ್, ಅದರಲ್ಲಿ ಏನೂ ತಪ್ಪಿಲ್ಲ.
ನಮ್ಮ ಲೈಫ್ ನಾವೇನಾದರೂ ಮಾಡ್ಕೋಬೋದು.
ಸಿ, ನಾನೇನು ಹೇಳ್ತೀನಿ ಗೊತ್ತಾ? ನೀವು ಹಿಂಗೆ ಲವಲ್ಲಿ ಬಿದ್ದು ಹಿಂಗೆ ಬ್ರೇಕಪ್ ಮಾಡ್ಕೊಳ್ಳೋಕ್ಕಿಂತ take time,
ಹೌದು,
yeah,
know about the person. And ನೀವು ತೀರಾ ವ್ಯಕ್ತಿನ ಚೇಂಜ್ ಮಾಡಕ್ ಹೋದ್ರೆ ಅದು ನಿಮಗೆ ಅದು ಪ್ರೀತಿ ಅಂತ ಅನ್ಸ್ಕೊಳ್ಳಲ್ಲ, ಆಯ್ತಾ?
ಹೌದು
ತುಂಬ ಆರ್ಡರ್ ಮಾಡ್ದಂಗೆ ಆಗುತ್ತೆ, ನೀನು ಹಂಗಿರ್ಬೇಕು, ನೀನು ಹಿಂಗಿರ್ಬೇಕು ಅಂತ. Because ನೀವು ಪ್ರೀತಿ ಮಾಡೋದಕ್ಕಿಂತ ಮುಂಚೆ ನೀವು ಆ ಕ್ಯಾರೆಕ್ಟರ್ನ ಪ್ರೀತಿ ಮಾಡಿರ್ತೀರ ಅಲ್ವಾ? ಆ ಕ್ಯಾರೆಕ್ಟರ್ ನೋಡೇ ಇಷ್ಟಪಟ್ಟಿರ್ತೀರ.
ಹೌದು
Later on you like start changing, ನೀವು ಅದು ಮಾಡಬೇಡಿ, ನೀವು ಇದು ಮಾಡಬೇಡಿ, ನೀವು ಹಿಂಗಿರಬೇಡಿ, ನೀವು ಹಂಗಿರಬೇಡಿ. Maybe this is also a reason for a breakups and all. Like ಅವಾಗಿದ್ದಕ್ಕೆ freedom ಈಗಿಲ್ಲ ನಮಗೆ, ಅವಾಗ ಇದು ಕೊಡ್ತಿದ್ದ ಟೈಮ್ ಇವಾಗ ಕೊಡಲ್ಲ.
ಹೌದು.
ಆ್ಯಂಡ್ ಪ್ರೀತಿನ ಯಾವಾಗಲೂ ಬೋರಿಂಗ್ ಆಗಿ ಇಟ್ಕೋಬೇಡಿ ಅಷ್ಟೇ.
ಹೌದು
ಆಲ್ವೇಸ್ ಲೈಕ್ ಜಗಳ ಆಡ್ತಾ ಇರಿ, ಪ್ಯಾಚಪ್ ಆಗ್ತಾ ಇರಿ, ಬ್ರೇಕಪ್ವರೆಗೂ ಹೋಗಬೇಡಿ ಅಂತ ನಾನು ಹೇಳೋದು. And like when you choosing a partner, first ನೀವು ಮೈಂಡಲ್ಲಿ ಫಿಕ್ಸ್ ಆಗಿ, I can manage, ನಾನು ಇದನ್ನು ಅನುಭವಿಸೋಕ್ಕೆ ರೆಡಿ ಇದ್ದೀನಿ, ಅಥವಾ ನಾನು ಇದನ್ನು ತಗೊಳ್ಳೋದಕ್ಕೆ ರೆಡಿ ಇದ್ದೀನಿ, ಓಕೆ, ಅವ್ನ ಮಾತನ್ನ ನಾನು ಕೇಳೋದಕ್ಕೆ ರೆಡಿ ಇದ್ದೀನಿ.
ಹ್ಞೂ ಹೌದು
First of all, give and take is very very important in a relationship. ಅದಕ್ಕೆ ರೆಡಿ ಆಗಿದ್ರೆ ಮಾತ್ರ ಪ್ರೀತಿ ಮಾಡಿ, ಡೇಟಿಂಗ್ ಮಾಡಿ, ಮದುವೆ ಆಗಿ. ನೀವು ನಿಜವಾಗ್ಲೂ ನೀವು ಬೇರೆನೇ ಆಗಬೇಕು ಅಂತ ಇದ್ರೆ you should have some strong reason before that. ನೀವು ಬೇರೆ ಆಗೋಕ್ಕಿಂತ ಮುಂಚೆ ಯಾಕೆ ಪ್ರೀತಿ ಮಾಡಿದ್ರಿ ಅನ್ನೋದನ್ನ ಒಂದ್ಸತಿ ಯೋಚನೆ ಮಾಡಿ.
ಹೌದು.
ಬಹುಶಃ ಅವಾಗ ಆದಷ್ಟು ಬ್ರೇಕಪ್ಸ್ಗಳು ಕಡಿಮೆ ಆಗಬಹುದು.
ಇವಾಗಿನ ಲವಲ್ಲಿ ಈ ಸಿಚುಯೇಷನ್ಶಿಪ್ಪು, ಗೋಸ್ಟಿಂಗು, ಆರ್ಬಿಟಿಂಗು ಇದೆಲ್ಲಾನು ಇರುತ್ತೆ.
ಹಾಂ,
ಅದ್ರ ಬಗ್ಗೆ ನಿಮ್ಮ
What is it?
what's orbiting?
opinion ಏನಿರುತ್ತೆ? Orbiting.
What's orbiting?
I really don't know. ಆ ಗೋಸ್ಟಿಂಗ್ ಅಂದ್ರೂ ಗೊತ್ತಿಲ್ಲ.
Like ಸುಮ್ಮನೆ being around like a planet, orbiting like a planet.
Yes ma'am.
Ghosting ಅಂದರೆ ಲೈಕ್
ಪೀಡೆ ಪಿಶಾಚಿ ಥರ ಕಾಡ್ತಾ
ಅಲ್ಲ ಅಲ್ಲ, ಫಸ್ಟ್ ನೀವು ಅದನ್ನ ಅವ್ರಿಗೆ ಹೇಳಬೇಕು.
ಇಲ್ಲ, ಲೈಕ್ ಫುಲ್ ಜೊತೆಗಿದ್ದು, ಎಕ್ಸ್ಪ್ಲೇನ್ ಮಾಡೋದಾ ಬೇಡ?
ಹಾಂ, ಮಾಡಿ ಮಾಡಿ ಮ್ಯಾಮ್.
ಫುಲ್ ಜೊತೆಗಿದ್ದು what ever time spend ಮಾಡಿ ಸಡನ್ ಆಗಿ they'll go away like a ghost.
That is not love, it is lust ಅಷ್ಟೇ.
Yeah, ಒಪಿನಿಯನ್ ಏನು?
ಹಾಂ, ಅದ್ರ ಬಗ್ಗೆ ಒಪಿನಿಯನ್ ಏನಿದೆ ನಿಮ್ಮದು?
ಫಸ್ಟ್ ನೀವು ಹೇಳಿ. ಅವ್ರು ಹೇಳಿ ಫಸ್ಟ್ ಇವ್ರು ಎಕ್ಸ್ಪ್ಲೇನ್ ಮಾಡಿ. ಮೈ ಗಾಡ್, ನನ್ನ ಕುರ್ಚಿ ಕೆಳಗೋಯ್ತು. ಫಸ್ಟ್ ನೀವು ಎಕ್ಸ್ಪ್ಲೇನ್ ಮಾಡಿ, ಆಮೇಲೆ ನಾನು ಹೇಳಬೇಕು ಅಂತ. ಓಕೆ,
ಓಕೆ,
ಯಾಕಂದ್ರೆ ಅವಾಗ ಇನ್ನೂ ಎಕ್ಸ್ಟ್ರಾ ಹೇಳ್ತೀರಾ ನೀವು ಇದ್ರ ಬಗ್ಗೆ, ಅದಕ್ಕೆ.
yes, come on come on Anju.
ಹಾಂ, ಇಲ್ಲ, ಅವ್ರು ಫಸ್ಟ್ ಹೇಳಿದ್ರೆ ಅವರಿಂದ ನಾನು ಆನ್ಸರ್ ತೊಗೊಂಡು ನಿಮ್ಗೆ ಹೇಳ್ತೀನಿ.
ಓಕೆ, ಪರವಾಗಿಲ್ಲ, ಇಬ್ಬರಲ್ಲಿ ಯಾರು ಹೇಳಿದ್ರು okay.
ಇಲ್ಲ ಇಲ್ಲ, it's fine.
ಆ ಥರ ಎಲ್ಲ I just want know situationship ಅಂದರೆ what it is.
Situationship ಅಂದರೆ
Situationship delete ಮಾಡಿಬಿಡಿ. ಓಕೆ, ಗೋಸ್ಟಿಂಗ್ ಹೇಳಿ ನೀವು.
ನಂಗೆ ನಿಜವಾಗ್ಲೂ ನಂಗೆ ಆ ಥರದ ಪ್ರೀತಿ ಇಷ್ಟ ಆಗಲ್ಲ. When like you comfortable ಇದ್ದಾಗ ಕ್ಲೋಸ್ ಆಗಿದ್ಬಿಟ್ಟು ಆಮೇಲೆ ನಿಮಗೆ
yeah,
ಹೌದು
ಒಂದು ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ that is not love, it is lust.
that's true. And at least ನಾನು ಹುಟ್ಟು ಬೆಳೆದಿದ್ದೆಲ್ಲ ಈ ಥರ ಸಿನಿಮಾ ನೋಡಿ, ಅಂದರೆ there is one love. Of course ಒಂದೊಂದ್ಸತಿ ಬ್ರೇಕಪ್ ಆಗುತ್ತೆ, it might not work out, that's okay.
ಹೌದು.
But ನನಗೆ I am not into that sort of thing. I am a full romantic person.
Like exactly, even me,
ನನಗೆ ಅದಿಷ್ಟ, ರೊಮ್ಯಾನ್ಸ್ ಇಷ್ಟ ನನಗೆ, ಆ Commitment ಇಷ್ಟ
I accept.
ಹ್ಞೂ
ನನಗೆ.
Because ಏನು ಗೊತ್ತಾ, ನನಗೆ ಲವ್ ಸ್ಟೋರಿ ಅಂದಿದ ತಕ್ಷಣ ನನಗೆ ನೆನಪಾಗೋದು ಹಾಲು ಜೇನು ಸಿನಿಮಾ, ಚಲಿಸುವ ಮೋಡಗಳು ಸಿನಿಮಾ, ಆ ಥರದ ಸಿನಿಮಾಗಳನ್ನ ನೋಡ್ಕೊಂಡು ನಾವು ಓ ಪ್ರೀತಿ ಅಂದ್ರೆ ಹಿಂಗಿರುತ್ತೆ, ಲಾಂಗ್ ಲಾಸ್ಟಿಂಗ್ ಆ ಥರ.
ಹೌದು.
ಈಗಿನ ಹುಡುಗಿರು ಲಾಂಗ್ ಲಾಸ್ಟಿಂಗ್ ಹುಡುಕ್ತಾರೆ, not in relationship, in lipstick, kajal, ಆ ಥರದ ಲಾಂಗ್ ಲಾಸ್ಟಿಂಗ್ ಹುಡುಕ್ತಾರೆ. ಫ್ರೆಂಡ್ಶಿಪ್ಪು, ರಿಲೇಷನ್ಶಿಪ್ಪು, ಮ್ಯಾರೇಜ್ ಲೈಫ್, ಅದ್ರಲ್ಲಿ ಲಾಂಗ್ ಲಾಸ್ಟಿಂಗ್ ಹುಡುಕಲ್ಲ. And they have so much time to search, to Google which is a best product ಅಂತೆಲ್ಲ ಗೂಗಲ್ ಮಾಡಿ ಸರ್ಚ್ ಮಾಡೋಕ್ಕೆಲ್ಲ ಟೈಮ್ ಇರುತ್ತೆ. ಒಬ್ಬ ವ್ಯಕ್ತಿಯನ್ನ ಥರೋವಾಗಿ ಸ್ಟಡಿ ಮಾಡೋಣ, ಅವ್ನು ಏನು ಅಂತ ಅರ್ಥ ಮಾಡ್ಕೊಳ್ಳೋ ಪೇಷನ್ಸ್ ಇರಲ್ಲ. I really don't understand like ಯಾಕೆ ಹಂಗಾಗತ್ತೆ ಅಂತ ನಂಗೆ ನಿಜವಾಗ್ಲೂ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಹೌದು.
ಯಾವುದೋ ಹಿಂಗೆ ಅಳ್ಸಿದ್ರೆ ಹೊಟ್ಟೋಗೋ ಲಿಪ್ಸ್ಟಿಕ್ಕು, ಹಿಂಗೆ ಉಜ್ಜಿದ್ರೆ ಹೊಟ್ಟೋಗೋ ಕಾಜಲ್ ಬಗ್ಗೆ ಅಷ್ಟೊಂದು ಯೋಚನೆ ಮಾಡ್ತೀರಾ ಯಾಕೆ?
ಲೈಫ್ ಪಾರ್ಟ್ನರ್ನ ಚೂಸ್ ಮಾಡೋದ್ರಲ್ಲಿ.
ನಿಮ್ಮ ಕಾಜಲ್ ಬಗ್ಗೆ ಯಾಕೆ ಅಷ್ಟೊಂದು ಇಂಟ್ರೆಸ್ಟ್ ಕೊಡಲ್ಲ is my point ಅಷ್ಟೇನೆ.
ಹೌದು.
ಯಾ, I think ಅದೇ ಸ್ವಲ್ಪ ಟೈಮ್ ತೊಗೊಂಡು ಮಾಡಿದರೆ ಎಲ್ಲಾನು ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ಅಂತಾರಲ್ಲ, ಇನ್ಸ್ಟೆಂಟ್ಲಿ ನನಗೆ ಹೊಟ್ಟೆ ಹಸಿತಾ ಇದೆ, ಸ್ವಿಗ್ಗಿ ಆರ್ಡರ್ ಮಾಡ್ತೀನಿ.
Like life is like, yes, exactly, ನಾನು ಅದನ್ನೇ ಹೇಳಕ್ ಬಂದೆ ಈಗ.
ನಂಗೆ ಬೋರ್ ಆಗ್ತಾ ಇದೆ, ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತೀನಿ ಅಂತ. ಅದು ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ನಮಗೆ ಸ್ವಲ್ಪ ಅಭ್ಯಾಸ ಆಗ್ಬಿಟ್ಟಿದೆ. ತಪ್ಪಂತ ಅಲ್ಲ, each to their own,
ಅಲ್ಲ, ಅದು ಇದರಲ್ಲಿ ಓಕೆ, ಸ್ವಿಗ್ಗಿ, ಝೊಮ್ಯಾಟೊ, ಇನ್ಸ್ಟಾಗ್ರಾಮ್ ಇದ್ರಲ್ಲಿ ಓಕೆ, ಬಟ್ ಅದು ಲವ್ ಅಲ್ಲಿ ಅಂತ ಬಂದಾಗ ಹೆಂಗೆ ನಡೆಯುತ್ತೆ ಅದು?
but ಅದೇ process.
ಹೌದು ಹೌದು.
ನಿಮ್ಮಿಬ್ರಿಗೂ ಕಾಲೇಜ್ ಲೈಫಲ್ಲಿ ಎಷ್ಟು ಕ್ರಶ್ ಆಗಿದ್ದಾವೆ, ಎಷ್ಟು ಲವ್ ಆಗಿದ್ದಾವೆ?
ನಂಗೆ ಒಂದೇ ಲವ್ ಆಗಿದ್ದು, ಒಂದೇ ಕ್ರಶ್ ಆಗಿದ್ದು, ಒಂದೇ ಲವ್ ಆಗಿದ್ದು, ಅದೇ ಗಂಡ ಆಗಿದ್ದು ಅಷ್ಟೇ.
That's so cute.
psych Ma'am, ನಿಮ್ಮದು?
Because I didn't have time to love so many people, dude.
ನಂಗಿಲ್ಲ. That's true. ನನಗಾಗಿಲ್ಲ honestly.
Crush ಯಾರ ಮೇಲೂ ಕ್ರಶ್ ಆಗಿಲ್ಲ ನಿಮಗೆ?
ನನಗೆ ಕ್ರಶ್ ಆಗೋದು ತುಂಬ ಕಷ್ಟ, because ನಾನು ಹೇಳ್ದಂಗೆ ನಾನು ನನ್ನ ಎನರ್ಜಿನೇ ಕೊಡಲ್ಲ, ನನಗೆ ಅದು ಸ್ವಲ್ಪ ಕಷ್ಟ.
ಓಕೆ, ಇಬ್ರಿಗೂ ಒಂದಷ್ಟು ಸಿಮಿಲರ್ ಕ್ವಶನ್ಸ್ ಕೇಳ್ತೀನಿ, ಅದಕ್ಕಿಬ್ಬರು ಆನ್ಸರ್ ಮಾಡಬೇಕು.
Yes,
okay.
ನೀವಿಬ್ರು ಮಾತಾಡೋ 5 ಕೆಟ್ಟ ಪದಗಳು ಯಾವುವು? ಈಗ ಮುಚ್ಕೊಂಡಿರೋ ಅನ್ನೋದು ಬಿಟ್ಟು.
first ನೀವು ಮಾತಾಡಿ, ಆಮೇಲೆ ನಾನು ಮಾತಾಡ್ತೀನಿ. ಐದು ಕೆಟ್ಟ ಪದಕ್ಕೆ. ಹಾಂ, ಕಮಾನ್, ನೀವು ಹೇಳಿ.
ಈಚ್ 5.
ತುಂಬ ಕ್ಯೂಟಾಗಿ ಬೈತಾರೆ ಅದಕ್ಕೆ.
ಹೌದು.
ಲೋಫರ್, ಕೋತಿ,
ಕೋತಿ, ಮಂಗ,
ನೀವು ಹೇಳ್ಕೊಡ್ಬೇಡಿ ಇರಿ.
ನಾಯಿ,
ಆಮೇಲೆ ಇಷ್ಟು ಹುಡುಕ್ತಾರ ಯಾರಾದರೂ?
ಬೈಯಕ್ಕೆ.
ಇಡಿಯಟ್,
ಆಮೇಲೆ 4 ಆಯ್ತು ಅಷ್ಟೇ, 5 ಮುಗೀತಾ?
ಸ್ಟೂಪಿಡ್, ಯಾ,
ನೀವು
ರಂಡೆ ಮುಂಡೆ ಹಲ್ಕಟ್ಟು. ನಮ್ಮ ಕಡೆ ಇದೆಲ್ಲ ವೆರಿ ಕಾಮನ್.
ಹೌದು, ವೆರಿ ಕಾಮನ್.
ಹಲ್ಕಟ್ಟು, ಆಮೇಲೆ ಹಡಬೆ, ಇದು ಸ್ವಲ್ಪ ನಮ್ಮ ಇದ್ರ ಕಡೆ, ನಮ್ಮ ಮಂಗಳೂರು ಸೈಡ್ ಫ್ರೆಂಡ್ಸ್ ಅವರೆಲ್ಲ ಹಾಗೆ ಬೈಯೋದು.
ಹಡಬೆ, ಹೌದು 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 ಹೌದು.
ಇನ್ನೊಂದು ಹೇಳ್ಬೋದು ಅಂದ್ರೆ ಹೇಳ್ತೀನಿ, ಅದು ಬೇಡ.
ಏ ಪರವಾಗಿಲ್ಲ, ಹೇಳಿ ಹೇಳಿ.
ಬೀಪ್.
ಬೋಸುಡಿಕೆ, because ನಮ್ಮ ಕಡೆ ಎಲ್ಲ ತುಂಬಾ ಕಾಮನ್ ಆಗಿ ಯೂಸ್ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಯಾಕೆ ಬೋಸುಡಿಕೆ ವೆರಿ ಕಾಮನ್ ಆಗಿ ಯೂಸ್ ಮಾಡ್ತಾರೆ. ಡಸಂಟ್ ಸೌಂಡ್ ಲೈಕ್ ಅನ್ನೋ ಥರ ಸೌಂಡ್ ಆಗಲ್ಲ. ಏ ಬೋಸುಡಿಕೆ is very common. ನೀವು ಬೆಂಗಳೂರೆಲ್ಲ ಏ ಯಾಕೋ ಬೋಸುಡಿ, ಏ ನೀನು ನನಗೆ ಬೋಸುಡಿಕೆ ಹಾಗೆ ಬೈತೀರಾ ಹಾಗೆ ಅಂತ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ನಾನು ಅದೇ I just use stupid and
Idiot
Idiot bro, that
fuck.
bro.
is not bad words.
I say fuck.
Gee Okay.
What the fuck ಅಂತೀನಿ ಅಷ್ಟೆ.
ಈ ಸಿನಿಮಾದಲ್ಲಿ 4 ಸಾಂಗ್ ಇದ್ದಾವೆ, ಅದರಲ್ಲಿ ನಿಮ್ಮ ಫೇವ್ರೆಟ್ ಸಾಂಗ್ ಯಾವುದು?
ಅದ್ಯಾವುದು ಹೆಣ್ಣು ಮಗು ಕೊಡ್ಲಾ ಗಂಡು ಮಗು ಕೊಡ್ಲಾ ಅವಳಿ ಜವಳಿ ಬೇಕಾ ಅದೇನೋ ಹಾಡಿದ್ಯಲ್ಲ ಬ್ಲೂ ಬಾಟಲ್.
ನೀವು ಸಾಂಗ್ ತುಂಬ ಚೆನ್ನಾಗಿ ಹಾಡ್ತೀರಾ ನನಗೆ ಗೊತ್ತು.
ದೇವರಾಣೆ ಈ ಸಿನಿಮಾ ಸಾಂಗ್ ಹಾಡೋದು ಬರಲ್ಲ.
ಸರಿ, ಯಾವ್ದು ಬೇರೆ ಯಾವುದಾದ್ರೂ ಒಂದೆರಡು ಸಾಲು.
ಆ್ಯಕ್ಚುಲಿ ನನ್ನ ತುಂಬ ಫೇವ್ರೆಟ್ ಸಾಂಗು, ನಾನು ಮತ್ತೆ ನಮ್ಮ ಮಜಾ ಭಾರತದಲ್ಲಿ ರಾಘು ಅಂತ ಒಬ್ಬ ಇದ್ದಾನೆ. ನಾವು ವೆರಿ ರೆಗ್ಯುಲರ್ ಈ ಥರದ ಭಾವಗೀತೆಗಳನ್ನ ಜಾಸ್ತಿ ಕೇಳ್ತಾ ಇರ್ತೀವಿ. ಸೊ ಇದೊಂದು ನನ್ನ ಪರ್ಸ್ನಲ್ ಫೇವ್ರೆಟು, ಇದನ್ನೇ ಹಾಡ್ತೀನಿ. ನಮ್ಮೂರಲ್ಲಿ ಅರಳೋ ಹೂವೆಲ್ಲ ಗುಡಿಯ ಸೇರಲ್ಲ.
ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಆಗಿರೋದ್ರಿಂದ ಯಾವುದಾದ್ರೂ ಒಂದು ಎಲಿಮೆಂಟ್ ತುಂಬ ಇಷ್ಟ ಆಗುತ್ತೆ ಜನರಿಗೆ, ಇದು ಬೇಗ ಕನೆಕ್ಟ್ ಆಗುತ್ತೆ ಅನ್ನೋ ಎಲಿಮೆಂಟ್ ಯಾವುದು?
ಅಂದ್ರೆ ಈಗ ನಮ್ಮ ಸಿನಿಮಾದಲ್ಲಿ ಈಗ ನೀವು ಸರ್ಕಸ್ಗೆ ಹೋದ್ರೆ ನಿಮಗೆ ಒಂದು ಪರ್ಟಿಕ್ಯುಲರ್ ಥಿಂಗ್ ಅಂತ ಇರಲ್ಲ, ಒಂದಕ್ಕಿಂತ ಒಂದು ವಾವ್, ಒಂದಕ್ಕಿಂತ ಒಂದು ವಾವ್ ಅಂತ ಇರುತ್ತೆ.
ಹೌದು,
ಸೊ ನಮ್ಮ ಸಿನಿಮಾದಲ್ಲೂ why are we so confident ಇದ್ರ ಬಗ್ಗೆ ಅಂತಂದ್ರೆ, our cameraman is KK sir and our director Sridhar sir.
ಹೌದು
So ಅದಕ್ಕೋಸ್ಕರ ನಾವು ತುಂಬ ಬಹುಶಃ ಓವರ್ ಕಾನ್ಫಿಡೆನ್ಸ್ ಅಂತ ಅನ್ಕೊಂಡ್ರು ಪರವಾಗಿಲ್ಲ, I don't mind. But ನಮ್ಮ ಸಿನಿಮಾದಲ್ಲಿ ನಿಮಗೆ ಒಂದ್ ಕಡೆ ಆರ್ಟಿಸ್ಟ್ಗಳು ವಾವ್ ಅಂತ ಅನ್ಸಿದ್ರೆ, ಅದಕ್ಕಿಂತ ಜಾಸ್ತಿ ಸೀನ್ಗಳು ವಾವ್ ಅಂತ ಅನ್ಸುತ್ತೆ, ಅದಕ್ಕಿಂತ ಜಾಸ್ತಿ ಸಾಂಗ್ಸ್ಗಳು ವಾವ್ ಅಂತ ಅನ್ಸುತ್ತೆ, ಅದಕ್ಕಿಂತ ಜಾಸ್ತಿ ನೀವು ಹೋಲ್ ಸ್ಟೋರಿನ ನೋಡಿದಾಗ ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳು ಓ ಮೈ ಗಾಡ್ ಅಂತ ಅನ್ಸುತ್ತೆ.
ಹೌದು.
So literally this is a circus. ಒಂದಕ್ಕಿಂತ ಒಂದು ತುಂಬಾ ಮಜಲುಗಳಿದಾವೆ ನಮ್ಮ ಸಿನಿಮಾಗಳಲ್ಲಿ ನೋಡೋದಕ್ಕೆ. So that is why it is Jumboo Circus, it is not only circus. So ಹಾಗಾಗಿ ನೀವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ನಮ್ಮ ಸಿನಿಮಾನ ತುಂಬಾ ಕಾನ್ಫಿಡೆಂಟ್ ಆಗಿ ನೋಡೋದಕ್ಕೆ ಬನ್ನಿ. ವಿತ್ ಫುಲ್ ಹೋಲ್ ಹಾರ್ಟೆಡ್ಲಿ ಹೋಗ್ತೀರಾ ನೀವು ಸಿನಿಮಾ ನೋಡಿದ್ಮೇಲೆ. ಏ ಖುಷಿ ಆಯ್ತು ಗುರು, ಏನೋ ಕನೆಕ್ಟ್ ಆಗ್ತೀರಾ ನಮಗೂ ಅಥವಾ ಪಾತ್ರಕ್ಕೂ ನೀವು ಕನೆಕ್ಟ್ ಆಗ್ತಿರೋ ಏನೋ, ನಿಮ್ ಸುತ್ತಮುತ್ತ ಇರುವಂಥ ಅಟ್ಮಾಸ್ಫಿಯರ್ನ ನೀವು ಒಂದು ಪಿಕ್ಚರ್ ತರ ನೋಡ್ದಂಗೆ ಅನ್ಸುತ್ತೆ ಅಷ್ಟೇ.
ಹೌದು. ಅಂಜಲಿ ಮ್ಯಾಮ್, ನೀವು?
Cut, copy, paste that answer. <laughs> No, just kidding. ಈ ಸಿನಿಮಾ ಅದೇ ಹೇಳ್ದಂಗೆ, ಅವ್ರು ಹೇಳ್ದಂಗೆ it's a full family cinema. ಈಗಿನ ಕಾಲದ ಸಿನಿಮಾ ಬರ್ತಾ ಇರೋದೆಲ್ಲ ಸ್ವಲ್ಪ ಡಾರ್ಕು ಇಲ್ಲ ಫುಲ್ ರೊಮ್ಯಾಂಟಿಕ್ ಇಲ್ಲ ಫುಲ್ ಫೈಟಿಂಗ್ ಇದೆ. ಈ ಸಿನಿಮಾನ ಏನು ಮುಜುಗರ ಇಲ್ದಲೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ನೋಡ್ಬೋದು. It's the target audience is everybody.
Okay.
ಆಮೇಲೆ ಕಾಮಿಡಿ ಅಂತೂ ಇದ್ದೇ ಇದೆ. Almost 85-90% of the film is comedy. ಇನ್ನೊಂದು ಒಂದು 5% ಇಲ್ಲಿ ಅಲ್ಲಿ ರೋಮ್ಯಾನ್ಸು, ಇಲ್ಲಿ ಅಲ್ಲಿ ಸ್ವಲ್ಪ ಎಮೋಷನ್ಸ್ ಇದೆ.
ಎಮೋಷನ್ಸ್
But apart from that, full entertainer. ನೀವು ಮನೆ ಬಿಟ್ಟು ಬಂದಾಗ you will be so happy that you came and laughed with everyone.
ಅಂದ್ರೆ ಒಂದು cinema ನೋಡಿದ್ದಕ್ಕೆ ಒಂದು ಏನ್ ಹೇಳ್ತಾರೆ ಸಮಾಧಾನ, ತೃಪ್ತಿ ಆಯ್ತಪ್ಪ. ಒಂದ್ 2.5 ಗಂಟೆ ಎಲ್ಲ ಮರೆತು ಆರಾಮಾಗಿ ನೆಮ್ಮದಿಯಾಗಿ ಸಿನಿಮಾ ನೋಡ್ಬಿಟ್ಟು ಬಂದ್ರೆ it's worth it ಅಂತ ಅನ್ಸುತ್ತೆ ಕೆಲವ್ರಿಗೆ.
ಹೌದು.
ಮನೆಗೆ ಹೋದ್ಮೇಲೂ ನನಗೇನ್ ಅನ್ಸುತ್ತೆ, ಮನೆಗೆ ಹೋದ್ಮೇಲೂ ಕೆಲವರು ಒಂಥರ ಚೆನ್ನಾಗಿತ್ತಲ್ಲ ಸರ್, ಆ ಸೀನ್ ಒಂಥರ ಮಜಾ ಇತ್ತಲ್ಲ, ನಂಗೆ ಗುನುಗ್ತಾರೆ ಕೆಲವು ಸೀನ್ಸ್ಗಳನ್ನ.
ಹೌದು.
ಡೆಫಿನೆಟ್ಲಿ ಆ ಥರ ಮಾತಾಡ್ತಾರೆ ಸಿನಿಮಾ ಬಗ್ಗೆ.
ಹೌದು, ಇದು ಯಾವುದೋ ಒಂದು ಇಂಟೆಲೆಕ್ಚುಯಲ್ ಫಿಲ್ಮ್ ಅಲ್ಲ ವೇರ್ you have to ಬಂದು ಯೋಚನೆ ಮಾಡಿ ಇದ್ಯಾಕಂದ್ರು ಅದ್ಯಾಕೆ ಮಾಡಿದ್ರು ಅಂತ ಅಲ್ಲ. ಫುಲ್ ರಿಲ್ಯಾಕ್ಸ್ಡ್ ಆಗಿ ಬಂದು ಫುಲ್ ಫ್ಯಾಮಿಲಿ ಬಂದು ನೋಡೋ ಸಿನಿಮಾ ಇದು. ಸೊ
ಅಂದರೆ ನಮ್ಮ ತಲೆಗೆ ಹುಳ ಬಿಡೋ ಸಿನಿಮಾ ಅಲ್ಲ, ಲೈಕ್ ನೋಡಿದ ತಕ್ಷಣ ನೇರ ನೇರ ಅರ್ಥ ಆಗುತ್ತೆ ಅದು ಮೂವಿ.
ಇಲ್ಲ ಇಲ್ಲ, ಒಂದೊಂದ್ ಅಂದ್ರೆ ನೀವು ಸಿನಿಮಾ ನೋಡ್ತಿರ್ತೀರಲ್ಲ, ಒಂದ್ಸರಿ ಚಿರ್ರ್ ಅಂತ ಹೋಗ್ಬಿಟ್ಟು ಅಯ್ಯೋ ಒಂದ್ ನಿಮಿಷ ಏನೋ ಏನೋ ಆಯ್ತಲ್ಲ, ಮಿಸ್ ಆಯ್ತಲ್ಲ ಅಂತ ಅನ್ಸುತ್ತೆ.
ಏನೋ ಮಿಸ್ ಆಯಿತು ಅಂತ.
ಸೊ ಆ ಥರದ್ದು ಲೈಕ್ ರಿವೈಂಡ್ ಆಗಿ ಪ್ಲೇ ಆಗುತ್ತೆ, ರಿವೈಂಡ್ ಆಗಿ ಪ್ಲೇ ಆಗುತ್ತೆ.
ಹೌದು, ಓಕೆ. ಹ್ಞೂ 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 ಹೌದು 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 ಹೌದು.
ಈ ಥರದ ಗೇಮ್ಸ್ಗಳು ಚೆನ್ನಾಗಿದೆ ನಮ್ಮ ಸಿನಿಮಾದಲ್ಲಿ.
ತುಂಬ ಇದೆ, ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ, but not in a way that's ತುಂಬ ಹೆವಿ ಆಗಿರೋ ಥರ ಅಲ್ಲ, ಎಲ್ಲ ಫನ್ ಆ್ಯಂಡ್ ಎಲ್ಲ ಲೈಟ್ ಆಗಿದೆ. So
super duper hit ಆಗಲಿ ಜಂಬೂ ಸರ್ಕಸ್,
Thank you,
thank you,
ಒಳ್ಳೇದಾಗಲಿ
thank you.
thank you so much.
ಇಡೀ ಮೂವಿಗೆ.
ಹೊಸಬರು ಹೊಸಬರು ಸಿನಿಮಾ, ಹೊಸ ಸ್ಟೋರಿ, ಹೊಸ ಪ್ರೊಡ್ಯೂಸರ್ ಯಾಕೆ ಒಪ್ಕೊಳ್ತೀನಿ ಅಂದ್ರೆ ನಂಗೆ ಆ ಕತೆ ಮೇಲೆ ನಂಬಿಕೆ ಇದ್ದರೆ ಮಾತ್ರ. ಹಾಗಾಗಿ ನಮ್ಮ ಜಂಬೂ ಸರ್ಕಸ್ ಕೂಡ ಅದಕ್ಕೇನೆ ಒಂದು ಲೈನ್ ಚೆನ್ನಾಗಿದೆ, 100% ಜನರಿಗೆ ಇಷ್ಟ ಆಗುತ್ತೆ ಅನ್ನೋಕ್ಕೋಸ್ಕರ ಯಾರು ಆರ್ಟಿಸ್ಟ್ ಆದರೂ ಓಕೆ ನಾನು ಮಾಡೋಕ್ಕೆ ರೆಡಿ ಅಂತ ಮಾಡ್ತೀನಿ. ಅದೇ ಥರ ಹೀರೋಯಿನ್ ಯಾರಾದರೂ ಪರವಾಗಿಲ್ಲ, ಅವ್ರ ಕೈಲಿ ಮಾಡ್ತೀನಿ ಅನ್ನೋ ಕೆಪಾಸಿಟಿ ನನಗಿರುತ್ತೆ, ನಾನು ಅವ್ರ ಕೈಲಿ ತಗೋಬೋದು, ಅದು ಕತೆ ನನ್ನ ಸ್ಟೋರಿ ಫುಲ್ ಗೊತ್ತಿರುತ್ತೆ, ಹೀರೋಯಿನ್ ಪಾತ್ರ ಏನು ಅಂತ ಗೊತ್ತಿರುತ್ತೆ.
ಹ್ಞೂ.
ಆ ಹೀರೋಯಿನ್ ಆ ಮುಖ ನೋಡಿದ್ರು ಕೂಡ ಇವರು ಪರ್ಫಾರ್ಮ್ ತಗೋಬೋದು, ನಾನು ಇವ್ರ ಹತ್ರ ಮಾಡಿಸ್ಬೋದು, ಟೆಕ್ನಿಕಲಾಗಿ ನಾನು ಏನೋ ಒಂದು ಮಾಡ್ತೀನಿ ಅಂತ ನನಗೆ ಧೈರ್ಯ ಬಂದರೆ ಮಾತ್ರ ಹಾಕ್ಕೊಳ್ತೀನಿ.
ಓಕೆ ಸರ್, ಶೂಟಿಂಗು ಎಲ್ಲೆಲ್ಲಿ ಮಾಡಿರ ಸರ್?
ಇದು ಶೂಟಿಂಗ್ ನಾವು ಅದೇ ಮೇಜರಾಗಿ ಚಿಕ್ಕಮಗಳೂರು, ಆಮೇಲೆ ಬೆಂಗಳೂರಲ್ಲೇ ಜಾಸ್ತಿ.
ಆ ಕಾಲೇಜ್ ಫುಲ್ ಕ್ಯಾಂಪಸ್
ಕಾಲೇಜೆಲ್ಲ ಇಲ್ಲೇ ನಮ್ಮ
ಬೆಂಗಳೂರಲ್ಲಿ
Bengaluru.
Bengaluru ಎಲ್ಲ ಒಂದು 45% ಇಲ್ಲೇ ಮಾಡಿದ್ದು.
ಹ್ಞೂ ಹ್ಞೂ.
ಔಟ್ಡೋರ್ ಸಾಂಗ್ಸ್ ಎಲ್ಲ ಔಟ್ಡೋರಲ್ಲಿ ಒಂದು 2-3 ಸಾಂಗ್ ಮಾಡ್ಕೊಂಡು ಬಂದಿದ್ದೀವಿ ಅಷ್ಟೇ.
ಓಕೆ.
ಸರ್, ಈ ಮೂವಿಲಿ ಸ್ವಲ್ಪ ಕಾಲೇಜ್ ರಿಲೇಟೆಡು ಇರೋದ್ರಿಂದ ಈ ಮೂವಿನ ನೀವು ಮಾಡಬೇಕಾದ್ರೆ ಎಲ್ಲ ಮೂವಿನೂ ಒಂದೊಂದು ಯೂನಿಕ್ ಕ್ವಾಲಿಟಿನ ಅದು ಪಡ್ಕೊಳ್ತಾ ಬಂದಿರುತ್ತೆ.
ಕೆಲವು ಸೀನ್ಸ್ ಎಲ್ಲ ಔಟ್ಡೋರಲ್ಲಿ ಮಾಡಿದ್ದೀವಿ.
ಈ ಮೂವಿ ಸ್ವಲ್ಪ ಜಾಲಿ ಡೇಸ್ ಫೀಲ್ ಏನಾದರೂ ಕೊಡುತ್ತಾ ಅಂತ, ಜಾಲಿ ಡೇಸ್ ಮೂವಿ ಫೀಲ್ ಕೊಡುತ್ತಾ ಈ ಮೂವಿ?
ನೀವು ಜಾಲಿ ಡೇಸ್ ಅಂತ ಮೂವಿನ ಒಂದ್ಸಲ ಇಟ್ಕೊಂಡು ಹೋಗಿ ನೋಡಿದ್ರೆ ಜಾಲಿ ಡೇಸ್ ಫೀಲೇ ಆಗುತ್ತೆ.
ಹಾಂ,
ಈಗ ಬೇರೆ ಒಂದು ಫ್ಯಾಮಿಲಿ ಮನೇಲಿ ಗಲಾಟೆ ಅಂತ ಅದನ್ನೇನೋ ಒಂದ್ಸಲ ಇಟ್ಕೊಂಡು ಹೋದ್ರೆ ಆ ಥರನೇ ಫೀಲ್ ಕೊಡುತ್ತೆ. ಇದು ಎಲ್ಲ ಜನರಿಗೂ ಇಷ್ಟ ಆಗುತ್ತೆ ಮೂವಿ ಇದು.
ಹಾಂ.
ನೀವು ಆ ಥರನೇ ಹೋದ್ರೆ ನಿಮ್ಗೆ 100% ಜಾಲಿ ಡೇಸ್ ಇದೆ. ಕೆಲವೆಲ್ಲ ಫಸ್ಟ್ ಹಾಫ್ ಎಲ್ಲ ನೋಡ್ತಿದ್ರೆ ಹಂಗೆ ಅನ್ಸುತ್ತೆ ನಿಮಗೆ ಇದು.
ಹೌದು. ಹಾಂ,
ಆ ಥರನೇ ಒಂದು ಕತೆ. ಈಗ ಎಷ್ಟೋ ಜನ ನಂಗೆ ಹೇಳ್ತಾರೆ ಜಾಲಿ ಡೇಸ್ 2 ಮಾಡಿ, ಜಾಲಿ ಡೇಸ್ 2 ಮಾಡಿ, ಜಾಲಿ ಡೇಸ್ 2 ಮಾಡಿ ಅಂತ ಕೇಳ್ತಿದ್ದಾರೆ.
ಅದೇ ಕಾಲೇಜ್ ಫ್ರೆಂಡ್ಸ್. ಸರ್ ಬರುತ್ತಾ ಸರ್ ಜಾಲಿ ಡೇಸ್?
ಗೊತ್ತಿಲ್ಲ, ನೋಡೋಣ. ಐಡಿಯಾ ಎಲ್ಲ ತುಂಬ ಜನ ಹೇಳ್ತಿದ್ದಾರೆ ಅದೊಂದು ಮಾಡಿ ಸರ್, ಬೇರೆ ಇಟ್ಕೊಂಡು ನೀವು ಕಮಲ್ ಇಟ್ಕೊಂಡು ಮಾಡಿ ಅಂತಿದ್ದಾರೆ.
ಹೌದು.
ನೋಡೋಣ, ಅದು ನನ್ನ ಇನ್ನೂ ಪ್ಲ್ಯಾನ್ ಮಾಡಿಲ್ಲ.
ಓಕೆ ಸರ್.
ಇಲ್ಲಿ ಇನ್ನೊಂದು ಏನು ಅಂದರೆ, ಇವರಿಬ್ಬರಲ್ಲಿ ಒಂದು ಈ ಗಲ್ಲಿ ಕ್ರಿಕೆಟ್ ಥರ ನಮ್ಮದು ಈ ಲಗೋರಿ ಇದೆ ಈ ಪಿಕ್ಚರ್ ಒಳಗಡೆ, ಗಲ್ಲಿ ಗಲ್ಲಿಲಿ ಆಡೋಂಥದ್ದು.
ಹ್ಞೂ, ಹೌದು. ಹಾಂ ಹಾಂ,
ನಮ್ಮ ಕರ್ನಾಟಕ ಜನತೆಗೆ ಅದು ಇಷ್ಟ ಆಗ್ಬೋದು ಅನ್ನೋದು ಅದು ಒಂದು ಪಾಯಿಂಟ್. ಯಾಕಂದರೆ ಆ ಗೇಮ್ಗಳೆಲ್ಲ ಹೊರಟೋಗಿದ್ದಾವೆ,
ಎಲ್ಲ ಮರ್ತೋಗಿದ್ದಾರೆ ಯಾರು.
ಹೌದು. ಅದೆಲ್ಲ 20K ಇಂದ ಮುಂದೆ ಬರ್ತಾ ಇಲ್ಲ, ಎಲ್ಲ 90s ತುಂಬಿದೆ.
ಅವೆಲ್ಲ ಹೊರಟೋಗಿದೆ. ಇವತ್ತು ಮತ್ತೆ ಫ್ರೆಶ್ ಆಗಿ ಈಗ ಎಷ್ಟೋ ಜನ ನೋಡಿದಾಗ ಹೇಳ್ತಾರೆ, ಇದೇನಿದು ಹೊಸ್ದಾಗಿ ತಗೊಬಿಟ್ಟಿದ್ದೀರಿ ಲಗೋರಿನ, ಎಲ್ಲ ಕ್ರಿಕೆಟು ಅದ್ರ ಮೇಲೆ ಮಾಡ್ತಾರೆ ಅಂದರೆ ಇದು ನಮ್ಮ ದೇಶಿ ಆಟ ಅಪ್ಪ.
ಹೌದು.
ಅದಕ್ಕೆ ನನಗೊಂದು 2-3 ಜನ ಇದನ್ನ ಟ್ರೈಲರೆಲ್ಲ ನೋಡಿಬಿಟ್ಟು ಸುಮಾರು ಜನ ಫೋನ್ ಮಾಡಿದ್ದಾರೆ, ಇದೇನಿದು ಲಗೋರಿ ಇಟ್ಕೊಂಡಿದ್ದೀರಿ ಅಂತ ಹೇಳಿ. ಡೈರೆಕ್ಟ್ರು ಅದನ್ನ ಒಂದು ಇದು ಮಾಡಿದ್ರು, ಅದನ್ನ ಹಿಂಗೆ ಮಾಡ್ಕೊಂಡು ಹೋದರೆ ಅವರಿಬ್ಬರೊಳಗೆ ಒಂದು ಇದು ಬೆಳೀತದೆ ಬಾಂಡಿಂಗು. ಎರಡು ಟೀಮ್ ಮಾಡ್ಕೊಂಡು ಒಂದು ಲಗೋರಿ ಟೀಮ್ಗಳನ್ನ ಆಡ್ಕೊಂಡು ಅದು ಒಂಥರ ಫ್ರೆಶ್ ಆಗಿದೆ ಅನ್ನಿಸ್ತು ನಮಗೆ ಈಗೆಲ್ಲ ಫೋನ್ ಮಾಡಿ ಕೇಳಿದಾಗ.
ಸರ್, ಇವಾಗ ರಿಲೀಸ್ ಆಗ್ತಿದೆ, ಬಟ್ ಇದ್ರ ಶೂಟಿಂಗ್ ಯಾವಾಗ ಆಗಿತ್ತು ಸರ್?
ಶೂಟಿಂಗ್ ಯಾವಾಗ ಆಗಿತ್ತು ಸ್ಟಾರ್ಟ್ ಮಾಡಿದ್ದು?
ಒಂದು 1.5-2 ಇಯರ್ಸ್ ಅಷ್ಟೇ ಮ್ಯಾಕ್ಸ್.
ಶೂಟಿಂಗ್ ಆಯಿತು ಒಂದು
ಅಂದರೆ ಒಂದು 2 ವರ್ಷ ಮುಂಚೆ ಮಾಡಿದ್ದೀವಿ.
ಇದು ನಾವು ಕೊರೋನಾ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದಮ್ಮ.
ಗ್ಯಾಪ್ ಮಾಡ್ಕೊಂಡು ಮಾಡಿದ್ವು ಅದು.
ಕೊರೋನಾ ಆಗಿ ಗ್ಯಾಪ್ ಆಯಿತು
ಕೊರೋನಾ ಟೈಮಲ್ಲಿ ಸ್ಕ್ರಿಪ್ಟ್ ಶುರು ಮಾಡಿದ್ದು.
ಇಲ್ಲ, ಅರೌಂಡ್ 4 ಇಯರ್ಸ್ ಹೆಚ್ಚು ಕಮ್ಮಿ.
ಗ್ಯಾಪ್
ಅಲ್ಲ, ಕೊರೋನಾ ಟೈಮಲ್ಲಿ ಸ್ಕ್ರಿಪ್ಟ್ ಪ್ಲ್ಯಾನ್ ಮಾಡಿದ್ವಿ, ಅದು ಹಂಗೆ ಆಯಿತು. ಮತ್ತೆ ಡಿಲೇ ಆಗಿ ಅಲ್ಲೆಲ್ಲ ಬಂದಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡಿ ಒಂದು ಸೆಕೆಂಡ್ ಕೊರೋನಾ ಬಂದು ಅಲ್ಲಿ ಶುರುವಾಗಿ
ಸೆಕೆಂಡ್ ಕರೋನಾ ಬಂತು, ಆಮೇಲೆ ಶೂಟಿಂಗ್ ಶುರು ಮಾಡಿದ್ವು. ಅದು ಈಗ ಡೈರೆಕ್ಟ್ರಿ ಕರೋನಾ ಬಂತು, ಮತ್ತೆ ಬ್ರೇಕ್ ಆಯಿತು. ಈ ಥರ ಆಗಿ ಲೇಟಾಗಿ ಶುರು ಮಾಡಿ ಈಗ ರಿಲೀಸಿಗೆ ಬಂದಿದ್ದೀವಿ.
ನಮ್ಮ ಟೀಮೆಲ್ಲ ಕೊರೋನಾ ಅವಾಗ.
ಒಂದು 2 years max, 2-2.5 years ಅಂತ
ಏನಂದರೆ ಪ್ರತಿಯೊಬ್ಬರು ಸಹಕರಿಸಿದ್ದಾರೆ. ಈಗ ಫೈಟ್ ಮಾಸ್ಟ್ರು ರವಿವರ್ಮ ಇರ್ಬೋದು, ಎಡಿಟ್ರು ಜ್ಞಾನೇಶು, ಹರ್ಷ ಮಾಸ್ಟ್ರು ನಮ್ಮ ಟೈಮಿಗೆಲ್ಲ ಬಂದು ಎಲ್ಲರೂ ಸಹಕರಿಸಿದ್ದಾರೆ.
ಜ್ಞಾನೇಶ್.
ರೀ ರೆಕಾರ್ಡಿಂಗ್ ಮೆಡ್ರಾಸಲ್ಲಿ ಮಾಡಿಸ್ತಾರೆ. ಡೈರೆಕ್ಟ್ರಿಗೆ ನನಗೆ ರೀ ರೆಕಾರ್ಡಿಂಗ್ ಅಲ್ಲಿ ಮಾಡಿಸ್ಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳಿ. ಈ ಪಿಕ್ಚರಿಗೆ ಏನಂದರೆ ರೀ recording one of the main ಇರ್ತದೆ.
ಹೌದು ಹಾಂ.
ಅವ್ರ ಪಿಕ್ಚರ್ಗಳೆಲ್ಲ ರೀ ರೆಕಾರ್ಡಿಂಗ್ ಚೆನ್ನಾಗಿರ್ತದೆ, ಅದಕ್ಕಾಗಿ ಅಲ್ಲಿ ಮಾಡಿಸ್ಬೇಕು
ಹ್ಞೂ.
ಸಾಂಗ್ಸ್ ಆ್ಯಂಡ್ ಇದು ನೀವೆಲ್ಲರೂ ಹಂಗೆ ಆಲ್ಮೋಸ್ಟ್ ಅವ್ರ ಪಿಕ್ಚರ್ ಎಲ್ಲ ಸಾಂಗ್ಸ್
ಅನಿಸ್ತು ಸಾಂಗು.
ಸ್ವಲ್ಪ ತಡವಾಗಿ
ಹಿಟ್ ಆಗಿರುತ್ತೆ.
ಹಾಂ,
ತಡವಾಗಿ ಬರ್ತಿದೆ ಇವಾಗ.
ಹೌದು
ಇನ್ನೊಂದು ಏನಂದರೆ ಪ್ರೊಡ್ಯೂಸರ್ ಹತ್ರ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು ರಿಲೀಸಿಗೆ.
<laughs> ಅದು ನಾನು ಹೇಳಿಲ್ಲ, ಅವರೇ ಹೇಳ್ಕೊತಿದ್ದಾರೆ.
ಹೌದು,
ಮೊದಲು ರಿಲೀಸ್ ಮಾಡ್ದಂಗಿಲ್ಲ. ನಾವು ಮೊದಲು ಪಿಕ್ಚರ್ ಮಾಡಾಗ ಪಿಕ್ಚರಿಗೆ ಮೊದಲೇ ಅಡ್ವಾನ್ಸ್ ಕೊಡೋರು, ಥಿಯೇಟ್ರ್ ಕೊಡೋರು, ರಿಲೀಸ್ ಮಾಡೋರು. ಈಗ ಪಬ್ಲಿಸಿಟಿಗೆ ತುಂಬ ಬೇಕು. ಪಿಕ್ಚರ್ ಬಡ್ಜೆಟ್ ಎಷ್ಟು ಇರ್ತದ ಅದರ ಒಂದು ಅರ್ಧ ಪರ್ಸೆಂಟು, 50% ಪಬ್ಲಿಸಿಟಿ ಮಾಡ್ಬೇಕು ನಾವು.
ಹೌದೌದು,
ಹೌದು.
ಅವಾಗಿದ್ದಂಗಿಲ್ಲ.
ಶೂಟಿಂಗ್ ಮಾಡೋದೇ ಒಂದು
ಅದೆಲ್ಲ ತೊಂದರೆಯಿಂದ ಒಂಚೂರು ಮುಂದೆ ಬಂತು ಈಗ.
ಓಕೆ ಸರ್, ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಈಗಿನ ಮೂವಿನ ಇಂಡಸ್ಟ್ರಿದು
ಈಗ ಅದಕ್ಕೆ ಕಾಲ ಕೊಟ್ಟು ಬಂದಿದೆ.
ಅಲ್ಲಿ
ಏಳಿಗೆ ತಗೊಂಡ್ರೆ ಫಸ್ಟ್ ಹಾಫ್ ಅಷ್ಟು ಏನೂ ಇರಲಿಲ್ಲ. ಈಗ 2025 ಲಾಸ್ಟ್ ಇಯರ್ ಹಾಗೆ ಆಗಿತ್ತು. ಸೆಕೆಂಡ್ ಹಾಫಿಂದ ಚೆನ್ನಾಗೆಲ್ಲ ಮೂವಿಗಳು ಏಳಿಗೆ ಆಗ್ತಾಯಿದೆ, ಸು ಫ್ರಮ್ ಪ್ರೋ, ಎಕ್ಕ, ಆ ಥರ ಕನ್ನಡ ಮೂವೀಸಿಂದ.
ಇಲ್ಲ
ಸೊ ನಿಮಗೇನು ಅನಿಸುತ್ತೆ ಸರ್ ಅದ್ರ ಬಗ್ಗೆ?
ಸಾಕೆಟ್
ಅಲ್ಲ, ಪಿಕ್ಚರ್ಗಳು ಚೆನ್ನಾಗಿದ್ರೆ ಎಲ್ಲ ಟೈಮಲ್ಲೂ ಹೋಗ್ತದೆ. ಅದೇನೋ ಒಂದು ಸ್ಪೀಡ್ ಚೆನ್ನಾಗಿರಲ್ಲ. ಈಗೆಲ್ಲ ಪಿಕ್ಚರ್ ಚೆನ್ನಾಗಿ ಹೋಗ್ತಾ ಇದೆ, ನಮಗೊಂದು ಖುಷಿ ಆಗ್ತದೆ. ಆ ಪಿಕ್ಚರ್ಗಳೆಲ್ಲ ಹೋದಾಗ ಸುಮೇಶು ಇದ್ರದ್ದು ಎಕ್ಕ ಇವೆಲ್ಲವೂ ಕನ್ನಡ ಪಿಕ್ಚರ್ ಈಗ ಬಂದವು, ಚೆನ್ನಾಗಿದೆ.
ಹ್ಞೂ
ಆಡಿಯನ್ಸಿಗೆಲ್ಲ ಮತ್ತೆ ವಾಪಸ್ ಬಂದು ಥಿಯೇಟ್ರಲ್ಲಿ ಜನ ನೋಡ್ತಾರೆ ಅಂದಾಗ ಫಸ್ಟು ಫಿಲಮ್ ಇಂಡಸ್ಟ್ರಿಗೆ ಅದು ದೊಡ್ಡ ಹ್ಯಾಪಿ ನ್ಯೂಸ್, ಅದು ಖುಷಿ ಪಡೋಂಥದ್ದು.
ಸರ್, ಶ್ರೀಧರ್ ಸರ್, ನಿಮ್ಮ ಮೂವಿಗಳಲ್ಲೇ ನಿಮ್ಮ ಟೈಮಿಂದ ನೋಡ್ಕೊ ಬಂದೆ, 100 ಡೇಸ್ 200 ಡೇಸ್ ನಿಮ್ಮ ಟೈಮಲ್ಲಿ ಇದ್ದಂಥ ಮೂವಿಗಳನ್ನ ನೋಡ್ಕೊಂಡು ಬಂದಿರೋರು.
ಸಾಕೆಟ್ ಅಲ್ಲಿ
ಸೊ ಈಗಿನ ಟೈಮಲ್ಲೇ ಜಾಸ್ತಿ ಮೂವಿ ಓಡೋದ್ಕಿಂತ ಕಮ್ಮಿ ಟೈಮಲ್ಲಿ ಎಷ್ಟು ದುಡ್ಡು ಮಾಡ್ತು ಅನ್ನೋದಕ್ಕೆ ಬಂತೆ. ಸೊ ಹೇಗೆ ಅನಿಸ್ತದೆ ಸರ್ ಈ ವೇರಿ?
ಈಗ ನೋಡಿ, ಆವಾಗ ನಾವು ಲಿಮಿಟೆಡ್ ಥಿಯೇಟ್ರ್ಗಳು ಹಾಕ್ತಾಯಿತ್ತು ನಾವು ಅವಾಗ ಸಿನಿಮಾ ಮಾಡೋದು.
ಹ್ಞೂ
ಆ ಥಿಯೇಟ್ರ್ಗಳಲ್ಲಿ ಅವಾಗಿಂದ ಪಬ್ಲಿಸಿಟಿ, ಜನ ನೋಡೋ ಸ್ಥಿತಿನೇ ಬೇರೆ. ಈಗ ಅಷ್ಟು ಆಗಲ್ಲ, ಇರೋ ಥಿಯೇಟ್ರೆಲ್ಲ ಒಂದೇ ಸರಿ ಹಾಕ್ಬಿಡ್ತಾರೆ. 4 ವಾರ ಸಿನಿಮಾ ನೋಡಿದ್ರೆ ದೊಡ್ಡ ಸಕ್ಸಸ್ ಈಗ ಆ್ಯಕ್ಚುಲಿ. ನಾವು 100 ಡೇಸೆಲ್ಲ ನೋಡೋ ಕಾಯಕ್ಕೆ ಆಗೋದೇ ಇಲ್ಲ ಈಗ ಸಿನಿಮಾ.
ಸಕ್ಸಸ್, ಹೌದು
ಈಗೆಲ್ಲ ಜನ ಅಷ್ಟು ಮೊದಲಿನಷ್ಟು, ಮೊದಲು ಒಬ್ಬೊಬ್ಬರು ರಿಪೀಟ್ ಆಡಿಯನ್ಸ್ ಜಾಸ್ತಿ ಇದ್ದರು. ನೀವು ನಂಬ್ತಿರಲ್ಲ, ನಮ್ಮದು ಬುಲ್ಬುಲನ್ನು ಒಬ್ಬ ಮನುಷ್ಯ ನಂಗೆ ಫೋನ್ ಮಾಡಿ ಹೇಳಿದ್ದ, ಸರ್ 25 ಸರಿ ನೋಡಿದ್ದೀನಿ ಸರ್ ಅಂತ, ಕಂಟಿನ್ಯೂ ಥಿಯೇಟ್ರಲ್ಲಿ ನೋಡುವಾಗ.
ಹೌದೌದು ಹೌದು.
ಆ ಥರ ಹುಚ್ಚು ಫ್ಯಾನ್ಸ್ಗಳಿದ್ರು. ಈಗ ಎಲ್ಲರೂ ಆ್ಯಕ್ಚುಲಿ ಥಿಯೇಟ್ರ್ ಈಗೀಗ ಶುರು ಮಾಡಿದ್ದಾರೆ. ಮೊಬೈಲು ಎಲ್ಲ ಟ್ರೋಲ್ ಮಾಡ್ಕೊಂಡು ಮೊಬೈಲಲ್ಲೇ ರೀಲ್ಸ್ಗಳು ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಥಿಯೇಟ್ರಿಗೆ ಬರ್ತಾ ಇಲ್ಲ.
ರೀಲಿಂದ ರೀಲ್ಸಿಗೆ ಬಂದಿದೆ ಸರ್ ಈಗ.
ಆ ಥಿಯೇಟ್ರಿಗೆ ಬರ್ಬೇಕು ಜನ. ಥಿಯೇಟ್ರಿಗೆ ಬಂದು ಸಿನಿಮಾ ಈಗ ಶುರು ಮಾಡಿದ್ದಾರೆ ಆ್ಯಕ್ಚುಲಿ ಎಲ್ಲ. ಈಗ ಒಂದು ಸ್ವಲ್ಪ ಬೋರ್ ಹೊಡೆದಿರ್ಬೋದು, ಕೈ ನೋವು ಬಂದಿರ್ಬೇಕೇನೋ ಎಲ್ಲರಿಗೂ.
ಕೈ ನೋವು, ಕಣ್ ಪ್ರಾಬ್ಲಮ್ಮು, ತಲೆನೋವು ಅಂತೆಲ್ಲ ಬಂದು ಮತ್ತೆ ಥಿಯೇಟ್ರಿಗೆ ಬರೋಕ್ಕೆ ಶುರುವಾಗಿದೆ.
ತಲೆ ನೋಡ್ತಾ ನೋಡ್ತಾ ಕಣ್ಣು ನೋವು, ತಲೆನೋವು ಎಲ್ಲ ಶುರುವಾಗಿದೆ. ಈಗ ಥಿಯೇಟ್ರಿಗೆ ಬರೋಕ್ಕೆ ಶುರು ಮಾಡಿದ್ದಾರೆ ಆ್ಯಕ್ಚುಲಿ.
ಹಾಂ ಹಾಂ
ಅದು ಆಗಬೇಕು. ನಮ್ಮವರೆಲ್ಲರೂ ಕೆಟ್ಟದ ಒಳ್ಳೇದು ಒಂದ್ಸರಿ ಕನ್ನಡ ಸಿನಿಮಾ ನೋಡಿ, ನೀವು ಬೇರೆ ಲ್ಯಾಂಗ್ವೇಜಲ್ಲೆಲ್ಲ ನೋಡಿ, ಈಗ ಮಲಯಾಳಂ ಸಿನಿಮಾ ನೋಡಿ, ತಮಿಳು ನೋಡಿ, ಹಾಕಿ ದಿವಸ ಯಾರೇ ಹೀರೋ ಇರಲಿ ಏನೇ ಇಲ್ಲ, ಹೌಸ್ಫುಲ್ ಹೋಗುತ್ತೆ ಅಲ್ಲಿ.
ಹೌದು.
ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಡ್ರಾಪ್ ಆಗುತ್ತೆ ಹೊರತು.
ಹ್ಞೂ
ಆಮೇಲೆ ಅಕಸ್ಮಾತ್ ಏನೋ ಸಿನಿಮಾ ಚೆನ್ನಾಗಿದೆ ಅಂದರೆ ಸೂಪರ್ ಡೂಪರ್ ಹಿಟ್ ಆಗ್ಬಿಡ್ತದೆ. ಅದನ್ನ ಕೇಳ್ಬಿಟ್ಟು ನಾವೆಲ್ಲ ನೋಡ್ತೀವಿ ಇಲ್ಲಿ ಬಂದು ಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ಸಿನಿಮಾ ನೋಡಲ್ಲ. ನಮ್ಮ ಸಿನಿಮಾ ನೋಡಬೇಕು. ಚೆನ್ನಾಗಿ ಕೆಟ್ಟದ ಸಿನಿಮಾ ನೋಡ್ತಾ ಇದ್ರೆ ತಾನೇ ನಮಗೂ ಧೈರ್ಯ ಬರೋದು. ಈ ಸಿನಿಮಾ ಚೆನ್ನಾಗಿ ಹೋಯ್ತು ಅಂದ್ರೆ ಇದಕ್ಕಿಂತ ಡಬ್ಬಲ್ ಇನ್ನೂ ಸೂಪರಾಗಿ ಮಾಡ್ಬೋದು ನಾವು.
ಹ್ಞೂ ಹ್ಞೂ
ಜನ ಥಿಯೇಟ್ರಿಗೆ ಬರಬೇಕು. ಜನ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಇದು ಚೆನ್ನಾಗಿದೆ ಚೆನ್ನಾಗಿಲ್ವಾ ವಿಮರ್ಶೆ ಕೊಡಲಿ, ಬೇಕಾದ್ರೆ ತೊಂದರೆ ಇಲ್ಲ.
ಸರ್, ಇವಾಗ ಜಂಬೂ ಸರ್ಕಸ್ ಎಷ್ಟು ಥಿಯೇಟ್ರಲ್ಲಿ ಓಡುತ್ತೆ ಸರ್ ಸೆಪ್ಟೆಂಬರ್ 12ಇಂದ?
ಒಂದು 70-75 ಥಿಯೇಟ್ರ್ ಅಂದ್ಕೊಂಡಿದ್ದೀವಿ ಎಂಟೈರ್ ಕರ್ನಾಟಕ. ನೀನು ಜಾಸ್ತಿನೂ ಆಗ್ಬೋದು,
ಒಂದು 100 ಥಿಯೇಟ್ರ್ ಆಗುತ್ತೆ. ಈಗ ಇನ್ನು ನಾಳೆ ನಾಡ್ದಾಗ ಇನ್ನೊಂದು 100 ಥಿಯೇಟ್ರ್ ಮಾಡ್ತಾರೆ.
ಎಲ್ಲ ಫೈನಲ್ ಆಗ್ತದೆ.
ಸಾಕು ಅಂತ ಇನ್ನೂ ಜಾಸ್ತಿ ಆಗ್ತೀನಿ ಅಂತಿದ್ದಾರೆ ಡಿಸ್ಟ್ರಿಬ್ಯೂಟರ್. ಬೇಡ, 100 ಥಿಯೇಟ್ರ್ ಸಾಕು. ನಮ್ಮ ಸಣ್ಣ ಸಿನಿಮಾ ಅದು ಆಟ ಅಂದರೆ ಸಣ್ಣ ಸಿನಿಮಾ ಅನ್ನೋದಕ್ಕಿಂತ ಕಲಾವಿದರು ಎಲ್ಲ ದೊಡ್ಡದಾಗಿ ಯಾರಿಗೂ ಹೆಸರಿಲ್ಲ. ಈಗ ದೊಡ್ಡ ಒಂದು ಮಾರ್ಕೆಟ್ ಇದ್ದರೆ ಆ್ಯಕ್ಷನ್ ಹೀರೋ ಅಂತಾರು ಇಲ್ಲ.
ಹೌದು, ಸ್ಟಾರ್ ಕಾಸ್ಟ್.
ಇದು ಒಂದು ಎಲ್ಲರೂ ಇಷ್ಟಪಡುವಂಥ ಹೀರೋ ಇದರಲ್ಲಿ ನೋಡಿದ್ರೆ ಈಗ ನಾವು ಈಗ ಒಂದು ಹೊಸ ಹುಡುಗನ ತಂದು ಇಂಟ್ರೊಡ್ಯೂಸ್ ಮಾಡ್ದಂಗೆ ಇದೆ.
ಹ್ಞೂ ಹ್ಞೂ
ಜಸ್ಟ್ ಲೈಕ್ ನಮ್ಗೆ ಈಗ ನಾನು ಈಗ ಮಾರ್ಕೆಟ್ ಹೀರೋ ಹೀರೋ ಅಂತಲ್ಲ, ಈಗ ಹೊಸಬನ ಹಾಕೋದು ಅವ್ರನ್ನ ಹಾಕೋದು ಒಂದೇನೆ ನನಗೆ.
ಹೌದು.
ಬಟ್ ಸಿನಿಮಾ ನೋಡಿ ಜನ ಒಳಗಡೆ ಬರಬೇಕಷ್ಟೇ ನಮ್ಮ ಸಿನಿಮಾ.
ಈ ಪಿಕ್ಚರಲ್ಲಿ ಆ್ಯಕ್ಚುಲಿ ಹೀರೋ ಹೀರೋಯಿನ್ಸ್ ನೀವು ನೋಡಿದ್ರೆ ಆ ಪ್ಯಾರ್ ನೋಡಿ ಖುಷಿ ಪಡ್ತಾರೆ ಖಂಡಿತವಾಗ್ಲೂ ಅವ್ರು.
ಹ್ಞೂ ಹ್ಞೂ
ಆಮೇಲೆ ಪ್ರವೀಣ್ ನಾವು ಜಾಲಿ ಡೇಸ್ ಮಾಡೋದಕ್ಕೂ ಈಗ ಇರೋದಕ್ಕೂ ಅವ್ರ ಬಾಡಿ ಬಿಲ್ಡ್ ಬರ್ಬೋದು, ಏನೋ ಇರ್ಬೋದು, ಇನ್ನೂ ಹೆಂಗಾಗೆ ಕಾಣ್ತಾ ಇದೆ ಮನುಷ್ಯ.
ಹೌದು.
ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಇದ್ರಲ್ಲಿ ನೋಡಿದ್ರೆ ನೀವು
anjali aneesh ಆ ಹುಡುಗಿ ಕೂಡ ತುಂಬ ಚೆನ್ನಾಗಿ ಒಂಥರ ಪರ್ಫಾರ್ಮೆನ್ಸ್ ಇರ್ಬೋದು ಆವಾಗಲೇ ಅವ್ರು. ಯಾಕಂದರೆ ಹೊಸಬರು ತೊಗೊಂಡ್ರೆ ತುಂಬ ಕಷ್ಟ, ತೊಗೊಂಡ್ಮೇಲೆ ಆ ಪರ್ಫಾರ್ಮೆನ್ಸ್ ಮಾಡೋದಿರುತ್ತಲ್ಲ, ಅದು ಡೈರೆಕ್ಟ್ರಿಗೆ ತುಂಬ ಒಂದು ಇದು ಥರ ಆಗುತ್ತೆ. ಬಟ್ ಆ ವಿಷಯದಲ್ಲಿ ಆ ಹುಡುಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಸರ್, ಅವರು ಅಂಜಲಿ ಮ್ಯಾಮು ಮತ್ತು ಪ್ರವೀಣ್ ತೇಜ್ ಸರು, ನಯನ ಮ್ಯಾಮ್ ಇವ್ರನ್ನೆಲ್ಲ ನಿಮ್ಗೆ ಹ್ಯಾಂಡಲ್ ಮಾಡೋದು ಕಷ್ಟ ಆಯಿತಾ ಅಥವಾ ಹೆಂಗೆ ಸರ್?
ಇವರು ಇಲ್ಲ, ಕಷ್ಟ ಅಂತ ಏನಿಲ್ಲಮ್ಮ. ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಹೊಸಬರು ಇರುವಾಗ ಒಂದು ಚೂರು ಅದು ಸ್ವಲ್ಪ ಡಿಲೇ ಆಗುತ್ತೆ. ಯೂಶ್ವಲಾಗಿ ಒಂದು 40 ಡೇಸ್ ಮುಗಿಯೋ ಸಿನಿಮಾ 50 ಡೇಸ್ ಆಗುತ್ತೆ. ಯಾಕಂದರೆ ಅವ್ರಿಗೆ ಸ್ವಲ್ಪ ಲೆಸನ್ಸ್ ಹೇಳ್ಕೊಟ್ಟೆಲ್ಲ ಮಾಡಿ.
ಅಂದರೆ ಯೂತ್ ಅಲ್ವಾ, ಸ್ವಲ್ಪ ಹೆಚ್ಚು ಮಾತಾಡ್ತಿರ್ತಾರೆ ಲೈಕ್ ಸೆಟ್ಟಲ್ಲಿ, ಹಂಗೆಲ್ಲ ಸ್ವಲ್ಪ ಕಷ್ಟ ಆಯಿತಾ ಅಥವಾ ಫ್ಲಾಲೆಸ್?
ಹೌದು, ಹಾಂ, ಸ್ವಲ್ಪ ಅಲ್ಲ, ತುಂಬ ಯಶು ಏನಿಲ್ಲ.
ಏನೂ ಕಷ್ಟ ಆಗಿಲ್ಲ. ಎಲ್ಲರೂ ಕೆಲಸ ಅಂತ ಬಂದಾಗ ಈಗ ಡೈರೆಕ್ಟ್ರಿ ಕರೀತಾರೆ ಅಂದರೆ ಎಲ್ಲರೂ ಓಡಿ ಬಂದು ನಿಂತ್ಕೊಂಡು ಅವ್ರ ಕೆಲಸ ಮಾಡೋರು, ಆ ಥರ ಏನು ಅದು ಸಿನಿಮಾ ಇಂಡಸ್ಟ್ರಿಲಿ ಯಾರೂ ಆ ಥರ ಇಲ್ಲ.
ಎಲ್ಲರೂ ಬಂದು ಏನೇ ಇದ್ರು ಕ್ಯಾಮ್ರಾ ಹಿಂದೆ ಇರುವಾಗ ಏನೋ ನಾವು ಕ್ಯಾಮ್ರಾ ಮುಂದೆ ಇಟ್ಟಾಗ ಅವಾಗ ಅವ್ರ ಆರ್ಟಿಸ್ಟು ನಾವು ಡೈರೆಕ್ಟರ್ ಅಷ್ಟೇ ಅಲ್ಲಿ.
ಹ್ಞೂ ಹ್ಞೂ ಸರ್.
ಎಲ್ಲರೂ ಅವ್ರವ್ರ ಕ್ಯಾರೆಕ್ಟರ್ ತಕ್ಕಂತೆ ಅವ್ರು ನಾವು ಏನು ಹೇಳ್ಕೊಡ್ತೀವಿ ಅದು ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ.
ಏನು ಯಾರಿಂದನೂ ನಮಗೇನು ತೊಂದರೆ ಆಗಿಲ್ಲ, ಒಳ್ಳೆ ಸಿನಿಮಾ ಆಗಿದೆ ಅಂತ ಖುಷಿ ಇದೆ ಅಷ್ಟೇ.
ಎಸ್,
ಸರ್, ಕೊನೆಯದಾಗೆ ಆಡಿಯನ್ಸಸ್ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂದರೆ ಏನು ಎಲಿಮೆಂಟ್ ಇದೆ ಸರ್ ಅನ್ಸುತ್ತೆ?
ಅಂದರೆ ಈ ಎಲಿಮೆಂಟ್ ಇಷ್ಟ ಆಗ್ಬೋದು ಆ ಜನ ನೋಡಿದ್ರೆ ಅಂತಂದ್ರೆ ಯಾವ ಎಲಿಮೆಂಟ್
ಇಲ್ಲ, ಅವಾಗಲೇ
ಆಗಲೇ
ಮೇನ್ ಹೈಲೈಟ್ ಆಗುತ್ತೆ ಸರ್ ಇದು?
ಅದನ್ನೇ ಹೇಳಿದಲ್ಲಮ್ಮ, ಇಟ್ಸ್ ಒಂದು ಅಲ್ಲ, ಇದು ಒಂದು family oriented entertainment comedy cinema ಅಂತ ಹೇಳಿದ್ದೀವಿ. ಮೂರು ಜನ ಅದೇ ಹೇಳ್ತಾ ಇದ್ದೀವಿ. ಸೊ ಆಡಿಯನ್ಸ್ ಬಂದು ನೋಡಿದ್ರೆ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾನೇ ಒಂದು ಎಂಜಾಯ್ ಮಾಡಿ ಆಚೆ ಬರ್ಬೋದು. ಅದೇ ಅವ್ರು ಹೇಳಿದ, ಡೈರೆಕ್ಟ್ ಹೇಳ್ದಂಗೆ ಅವ್ರು ನೋಡ್ಬೇಕು ಫಸ್ಟು ಬಂದು ಸಿನಿಮಾ ನೋಡಿ, ಅದರಲ್ಲಿರೋ ಮೈನಸ್ಗಳು ಹೇಳಿದ್ರೆ ನಾವು ನೆಕ್ಸ್ಟ್ ಅದನ್ನು ಇಟ್ಕೊಂಡು ಸಿನಿಮಾ ಮಾಡೋದು ಬಿಟ್ಟರೆ ಬರ್ದೇನೆ ಇದ್ಬಿಟ್ಟು ಅವ್ರು ಯಾರೋ ಒಬ್ಬ ಟ್ರೋಲ್ ಮಾಡ್ದ ಅಂದ್ಕೊಂಡು ಅದನ್ನ ಇಟ್ಕೊಂಡು ಮಾಡಬಾರ್ದು. ಜನ ಥಿಯೇಟ್ರಿಗೆ ಬರ್ರಿ, ನೋಡ್ರಿ, ಖಂಡಿತ ಅವ್ರಿಗೆ ಮೋಸ ಅಂತೂ ಆಗಲ್ಲ.
ನಾನೇನು ಹೇಳೋದಂದರೆ, ಈ ಸಿನಿಮಾನ ನೀವು ಬಂದು ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. 100% ನಿಮ್ಗೆ ಬೋರ್ ಆಗೋದು ಲೆವೆಲ್ಗಿಲ್ಲ. ಒಂದು 2 ಅವರ್ಸ್ ನೀವು ಎಲ್ಲ ನೋವುಗಳನ್ನು ಮರೆತುಬಿಟ್ಟು ಈ ಸಿನಿಮಾ ನೋಡ್ಬೋದು. 5 ನಿಮಿಷ ನಿಮ್ದು ಏನೇ ಕಷ್ಟ ಇದ್ರೂ ಮರ್ತೋಗೋದು. ಹೊರಗಡೆ ಬರೋತ್ತಿಗೆ ನೀವು ನಗ್ನಗ್ತಾ ಹೊರಗಡೆ ಬರ್ತೀರ. ಆಮೇಲೆ ನಿಮ್ಮ ಪ್ರಾಬ್ಲಮ್ಗಳು ಏನಿದೆಯೋ ಅದು ಮಾಡ್ಕೊಂಡು ಹೋಗಿ. ಬಟ್ ಸಿನಿಮಾಗೆ ಬಂದರೆ ನೀವು ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ. ದಯವಿಟ್ಟು ಈ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ.
ಓಕೆ ಸರ್, ಇಡೀ ಟೀಮ್ಗೆ all the best sir.
Thank you,
Thank you.
ಒಳ್ಳೇದಾಗಲಿ.
thank you, ಒಳ್ಳೇದಾಗಲಿ.
ನಾನು ಮೈಕ್ ಹಾಕಿಲ್ಲ.
ಅಲ್ಲ, ಅಲ್ಲಿ ಪ್ಲಗ್ ಇನ್ನೊಂದು ಅಲ್ಲಿತ್ತು.